ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಇಪ್ಪತ್ತೆರಡು. ಅವನು ಅವಳ ಕೈ ಹಿಡಿದು ಅವಳ ಅಂಗೈಗೆ ಮುತ್ತಿಟ್ಟ. ಈ ಮುತ್ತಿನ ಮೇಲಾಣೆ, ನಂಗೆ ಈ ಹುಡುಗಿನೇ ಇಷ್ಟ. ಮತ್ತೆ ನನ್ನ ಬರ್ತ್ಡೇಗೆ ಈ ಹುಡುಗಿಯನ್ನ ಗಿಫ್ಟಾಗಿ ಕೊಡ್ತಾರೆ ಅಂದ್ರೆ ಎಂದು ಹೇಳುವಾಗ ಅವನು ಸ್ವರ್ಗದಲ್ಲಿ ತೇಲಾಡುವಂತಹ ಸಂತೋಷವನ್ನು ಅನುಭವಿಸುತ್ತಿದ್ದ. ಈ ಸಾರಿ ಉಟ್ಕೊಂಡು ಹೋಗು ಅಂತ ಅಮ್ಮ ಹೇಳಿದ್ದಕ್ಕಾಗಿ ಅವಳು ಉತ್ತರಿಸಿದಳು. ಹೌದು, ದೇವರ ಹತ್ರ ಏನು ಬೇಡ್ಕೊಂಡೆ? ದೇವರತ್ರ ನಾನು ಏನು ಕೇಳ್ಕೊಂಡೆ ಅಂತ ಎಲ್ಲರ ಮುಂದೆ ಹೇಳಿದರೆ ಅದು ನೆರವೇರಲ್ವಂತೆ, ಅದಕ್ಕಾಗಿ ಹೇಳೋಕ್ಕಾಗಲ್ಲ. ಅವಳು ತನ್ನ ಉಗುರಿಗೆ ಹಚ್ಚಿದ ಬಣ್ಣವನ್ನು ನೋಡುತ್ತಾ ಅವನಿಗೆ ಉತ್ತರಿಸಿದಳು. ಇಲ್ಲಿ ತನಕ ಬಂದು ದೇವರ ದರ್ಶನ ಮಾಡದೆ ಹೋದರೆ ಹೇಗೆ? ನಾನು ದೇವರ ಹತ್ತಿರ ಹೋಗಿ ನಂದು ಒಂದು ಅಪ್ಲಿಕೇಶನ್ ಹಾಕಿ ಬರ್ತೀನಿ, ನೋಡೋಣ ನನ್ನ ಆಸೆ ನೆರವೇರುತ್ತಾ ಅಂತ. ನೀನು ನನ್ನ ಜೊತೆ ಬಾ ಎಂದು ಹೇಳಿ ಅವಳ ಕೈಯನ್ನು ಹಿಡಿದ. ಅವನು ಅವಳ ಕೈಯನ್ನು ಹಿಡಿದಾಗಲೂ ಅವಳ ಮುಖದಲ್ಲಿ ಯಾವ ಬದಲಾವಣೆಯೂ ಕಾಣಲಿಲ್ಲ ಅವನಿಗೆ. ತಾನು ಗಂಡು, ಅವಳು ಹೆಣ್ಣು ಎಂಬ ಭಾವನೆಯೂ ಇಲ್ಲವೇ ಈ ಹುಡುಗಿಗೆ? ತನಗೆ ಅವಳ ಕೈ ಮುಟ್ಟಿದ ತಕ್ಷಣ ಮೈ ರೋಮಾಂಚನವಾಗುತ್ತದೆ. ತಾನು ಅವಳ ಕೈ ಹಿಡಿದಾಗ, ಮುತ್ತಿಟ್ಟಾಗ ಯಾವ ಪ್ರತಿಕ್ರಿಯೆಯೂ ಇರುವುದಿಲ್ಲ ಅವಳಿಂದ. ಅವಳು ಮುಗ್ಧತೆಯ ಪ್ರತಿರೂಪ. ಚಿಕ್ಕ ಹುಡುಗಿಯಾಗಿದ್ದಾಗ ತನ್ನ ತಾಯಿಯೋ ಅವಳ ತಂದೆ ತಾಯಿಯೋ ಕೆನ್ನೆ ಹಿಂಡಿದರೆ, ಮುದ್ದು ಮಾಡಿದರೆ ಯಾವ ಪ್ರತಿಕ್ರಿಯೆ ತೋರುತ್ತಿದ್ದಳೋ ಅದೇ ಪ್ರತಿಕ್ರಿಯೆ ಈಗಲೂ ಅದೇ ಪ್ರತಿಕ್ರಿಯೆ ಕಾಣಿಸಿತು ಅವಳಿಂದ. ಈ ಹುಡುಗಿ ಅದ್ಯಾವಾಗ ಬೆಳೆದು ದೊಡ್ಡವಳಾಗುತ್ತಾಳೋ? ಶುದ್ಧ ಮಗುವಿನಂತಿದೆ ಅವಳ ವರ್ತನೆ. ತನ್ನ ಮನದ ಭಾವನೆಯನ್ನು ಇವಳಿಗೆ ಅರ್ಥ ಮಾಡಿಸುವುದಾದರೂ ಹೇಗೆ? ಗೊತ್ತಾಗುತ್ತಿಲ್ಲ ವಿರಾಟ್ಗೆ. ನಿಜ ಹೇಳಬೇಕೆಂದರೆ ಅವನ ಮನದ ಭಾವನೆಗಳು ಅವಳಿಗೆ ಅರ್ಥವಾಗಿತ್ತು. ಆದರೆ ಅವಳ ಮನೆಯಲ್ಲಿ ಪ್ರೀತಿಸಿ ಮದುವೆಯಾಗುವುದರ ಬಗ್ಗೆ ವಿರೋಧವಿತ್ತಲ್ಲ. ಮಾತ್ರವಲ್ಲ, ಅವನ ಮನೆಯಲ್ಲಿ ಈ ಮದುವೆಗೆ ತೀವ್ರ ವಿರೋಧ ಇರಬಹುದೆಂದು ಅವಳಿಗೂ ಗೊತ್ತಿತ್ತಲ್ಲ. ಆದ್ದರಿಂದ ಅವಳು ನಿರ್ಭಾವುಕಳಾಗಿ ವರ್ತಿಸುತ್ತಿದ್ದಳು. ತನ್ನ ಮನದ ಭಾವನೆಯನ್ನು ಯಾರೊಂದಿಗೂ ಹಂಚಿಕೊಳ್ಳುತ್ತಿರಲಿಲ್ಲ. ಇಬ್ಬರೂ ಕೈಕೈ ಹಿಡಿದು ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಬರುವಾಗ ಅವನ ಮನಸ್ಸಲ್ಲೇನೋ ಮಧುರ ಭಾವನೆ. ತಾವಿಬ್ಬರೂ ಜೀವಮಾನ ಪೂರ್ತಿ ಹೀಗೆ ಕೈಕೈ ಹಿಡಿದು ಜೊತೆಯಾಗಿ ನಡೆಯುವಂತಿದ್ದರೆ, ತಮ್ಮ ಜೀವನವನ್ನು ಹಂಚಿಕೊಳ್ಳುವಂತಿದ್ದರೆ. ತಟ್ಟನೆ ಅವನು ಪಕ್ಕದಲ್ಲಿದ್ದ ಅವಳ ಮುಖದತ್ತ ನೋಡಿದ. ಅವಳ ದೃಷ್ಟಿ ಅವರ ಮುಂದೆ ಹೋಗುತ್ತಿದ್ದ ಅಜ್ಜಿ ತಾತನ ಮೇಲಿತ್ತು. ತಕ್ಷಣವೇ ಅವಳು ಅವನನ್ನು ಪ್ರಶ್ನಿಸಿದ್ದಳು. ಅಜ್ಜಿ ತಾತ ಎಲ್ಲ ನಮ್ಮ ಜೊತೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೀವು ನಿಮ್ಮ ಅಜ್ಜಿ ತಾತನ ಊರಿಗೆ ಹೋಗಲ್ವಾ? ಅವನಲ್ಲಿ ಕೇಳಿದ್ದಳು. ಮೊದಲೆಲ್ಲ ರಜಾ ಬಂದಾಗ ಊರಿಗೆ ಹೋಗ್ತಾ ಇದ್ವಿ. ಈಗ ಕೆಲಸ ಸಿಕ್ಕಿದ್ಮೇಲೆ ಆ ಕಡೆ ಹೋಗೋದು ಸ್ವಲ್ಪ ಕಡಿಮೆಯಾಗಿದೆ. ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿಕೊಂಡು ದೇವರ ಪ್ರಸಾದ ತೆಗೆದುಕೊಂಡು ಅಲ್ಲಿಂದ ಅವರಿಬ್ಬರೂ ಹೊರಟರು. ಅಲ್ಲಿಂದ ಹೊರಗೆ ನಡೆದುಕೊಂಡು ಬರುತ್ತಿದ್ದಾಗ ವಿರಾಟ್ ಅವಳಲ್ಲಿ ಕೇಳಿದ. ನೀನೇನೋ ನನ್ನ ಮರೆತೇ ಬಿಟ್ಟಿದೀಯಾ ಅಂತ ಅಂದ್ಕೊಂಡಿದ್ದೆ. ಅಪ್ಪ ಅಮ್ಮ ಬಂದ ತಕ್ಷಣ ಈ ಪಾಮರನ ನೆನಪೇ ಇಲ್ಲ ನಿಂಗೆ. ನನ್ನತ್ರ ಹೇಳಿದ್ರೆ ನಾನೇ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾ ಇರಲಿಲ್ವಾ? ಎಲ್ಲದಕ್ಕೂ ನೀನು ಪ್ರಣವ್ನನ್ನೇ ಕರೀತೀಯಾ ಯಾಕೆ? ನಾನು ನಿಂಗೆ ಅಷ್ಟು ದೂರದವನಾಗಿ ಬಿಟ್ನಾ? ಅವನ ಧ್ವನಿಯಲ್ಲಿ ಇದ್ದ ಅಸಮಾಧಾನದ ಎಳೆಯನ್ನು ಗುರುತಿಸಿದಳು ಸ್ನಿಗ್ಧ. ನಾನು ದೇವಸ್ಥಾನಕ್ಕೆ ಹೊರಡಬೇಕಾದ್ರೆ ನೀವು ಮನೆಗೆ ಬಂದೇ ಇರಲಿಲ್ಲ. ಮತ್ತೆ ನಿಮ್ಮನ್ನ ಹೇಗೆ ಕರೀಲಿ? ನಾನೀಗ ನಿಮ್ಮನ್ನ ಒಂದು ಇಂಪಾರ್ಟೆಂಟ್ ಕ್ವಶನ್ ಕೇಳಬೇಕು, ತಡ ಮಾಡದೆ ಉತ್ತರ ಹೇಳಿ.
ಆಗ ತಂದೆ ಹೇಳಿದ ಮಾತು ಜ್ಞಾಪಕಕ್ಕೆ ಬರುತ್ತಲೇ ಅವನಲ್ಲಿ ಕೇಳಿದ್ದಳು. ಓಕೆ, ಖಂಡಿತ ಹೇಳ್ತೀನಿ ಅವಳ ಮುದ್ದು ಮುಖವನ್ನೇ ನೋಡುತ್ತಾ ಹೇಳಿದ ವಿರಾಟ್. ಅವನ ಕಣ್ಣು ತುಂಬಾ ನೀಲಿ ಸೀರೆಯಲ್ಲಿ ಮಿಂಚುತ್ತಿದ್ದ ಬೆಡಗಿಯ ಮೇಲಿತ್ತು. ಬಾಯಿ ಉತ್ತರಿಸಿದರೂ ಮನಸ್ಸು ತುಂಬಾ ಅವಳೇ ತುಂಬಿಕೊಂಡಿದ್ದಳಲ್ಲ. ತಾನು ತೆಗೆದುಕೊಟ್ಟ ಈ ಸೀರೆ ತುಂಬಾ ಅದೃಷ್ಟ ಮಾಡಿದೆ. ಅವಳನ್ನು ಆವರಿಸಿಕೊಂಡು ಬಿಟ್ಟಿದೆ. ಅವನ ಮನ ಆ ಬಗ್ಗೆ ಯೋಚಿಸುತ್ತಿತ್ತಲ್ಲ. ಅವನ ಗಮನ ಅವಳ ಪ್ರಶ್ನೆಯ ಮೇಲಿರಲಿಲ್ಲ. ನಿಮಗೆ ತುಂಬಾ ಇಷ್ಟವಾಗಿರುವ ವಸ್ತು ಯಾವುದು? ಅವಳ ಅನಿರೀಕ್ಷಿತ ಪ್ರಶ್ನೆಯಿಂದ ಅವನು ತಬ್ಬಿಬ್ಬಾಗಿ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ, ಈ ಅದೃಷ್ಟಶಾಲಿ ನೀಲಿ ಸಾರಿ. ಅವನ ಉತ್ತರ ಕೇಳಿ ಅವಳಿಗೆ ನಗು ತಡೆಯಲಾಗಲಿಲ್ಲ. ಅವರು ಅವನು ಪಾರ್ಕ್ ಮಾಡಿದ್ದ ಬೈಕ್ನ ಬಳಿ ತಲುಪಿಯಾಗಿತ್ತು. ಅವಳ ನಗು ಕಂಡು ಅವನಿಗೆ ಅವಮಾನವಾದಂತಾಗಿ ಮುಖ ಕೆಂಪೇರಿತು. ಅವಳ ತಂದೆ ಹೇಳಿದ್ದರಲ್ಲ ಅವನ ಬರ್ತ್ಡೇಗೆ ಅವನು ಇಷ್ಟಪಟ್ಟ ವಸ್ತುವನ್ನು ತೆಗೆದುಕೊಡಬೇಕೆಂದು. ಈ ನೀಲಿ ಸಾರಿ ತೆಗೆದುಕೊಟ್ಟರೆ? ಅದನ್ನು ಉಟ್ಟ ಅವನನ್ನು ಕಲ್ಪಿಸಿಕೊಂಡು ಅವಳು ಬಿದ್ದು ಬಿದ್ದು ನಗತೊಡಗಿದಳು. ಅವಳ ನಗುವೀಗ ನಿಯಂತ್ರಣಕ್ಕೆ ಬರುತ್ತಿರಲಿಲ್ಲ. ಅವನೊಂದಿಗೆ ಬಂದಾಗ ಮೊದಲ ಬಾರಿಗೆ ನಗುತ್ತಿದ್ದಾಳೆ ಹುಡುಗಿ. ತನ್ನನ್ನು ಆಡಿಕೊಂಡು ನಗುತ್ತಿದ್ದುದಕ್ಕೆ ಬೇಸರ ಪಡಬೇಕೋ ಅಥವಾ ತನ್ನೊಂದಿಗೆ ಬಂದಾಗ ಎಂಜಾಯ್ ಮಾಡುತ್ತಿದ್ದಾಳೆ ಎಂದು ಖುಷಿ ಪಡಬೇಕೋ ಗೊತ್ತಾಗುತ್ತಿಲ್ಲ ವಿರಾಟ್ಗೆ. ಅವಳ ನಗು ಮುಖವನ್ನೇ ನೋಡುತ್ತಾ ಕೇಳಿದ ವಿರಾಟ್, ಯಾಕೆ ಅಷ್ಟೊಂದು ನಗ್ತಾ ಇದ್ದೀಯಾ? ಏನ್ ವಿಷಯ ಅಂತ ಹೇಳು. ನೀವು ಏನ್ ಇಷ್ಟಪಡ್ತೀರಾ ಅದನ್ನ ಬರ್ತ್ಡೇಗೆ ನಿಮಗೆ ಗಿಫ್ಟ್ ಮಾಡೋಣ ಅಂತ ಪಪ್ಪ ನನ್ಹತ್ರ ಹೇಳಿದ್ರು. ನೀವು ಸಾರಿ ಅಂದ್ರಲ್ಲ, ಆ ಸಾರೀಲಿ ನಿಮ್ಮನ್ನ ಕಲ್ಪಿಸಿಕೊಂಡು. ಅವಳು ಮಾತು ಪೂರ್ತಿ ಮಾಡುವ ಮೊದಲೇ ಮನದಲ್ಲೇ ಅದನ್ನು ಕಲ್ಪಿಸಿಕೊಂಡು ಮತ್ತೂ ನಗಲಾರಂಭಿಸಿದಳು. ನಾನು ನನ್ನ ವಾಕ್ಯ ಪೂರ್ಣ ಮಾಡೋ ಮೊದ್ಲೇ ನೀನು ನಗೋಕೆ ಸ್ಟಾರ್ಟ್ ಮಾಡಿದ್ದೀಯಾ. ನಿಮ್ಮಪ್ಪ ನಂಗೆ ಬರ್ತ್ಡೇ ಗಿಫ್ಟ್ ಮಾಡ್ತಾರೆ ಅಂದ್ರೆ ಈ ನೀಲಿ ಸಾರಿಯಲ್ಲಿ ಮಿಂಚುತ್ತಿರುವ ಈ ಬೆಡಗಿ ನಂಗೆ ಇಷ್ಟ. ನಾನಾಗೇ ಕೇಳುವ ಮೊದ್ಲೇ ಅಂಕಲ್ ನೀನು ನಂಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ. I am so happy today. ಅಂದ್ರೆ ಈ ವರ್ಷದ ನನ್ನ ಬರ್ತ್ಡೇ ತುಂಬಾ ಸ್ಪೆಷಲ್ ಅಂತ ಆಯ್ತು. ಹಾಗೆ ಹೇಳುತ್ತಾ ಅವನು ಅತ್ತಿತ್ತ ನೋಡಿದ. ಅಲ್ಲಿ ಹೆಚ್ಚಿನ ಜನರು ಇರಲಿಲ್ಲ. ಮಾತ್ರವಲ್ಲ ಅದಾಗಲೇ ಕತ್ತಲು ಆವರಿಸಿತ್ತು. ಕೆಲವರು ತಮ್ಮ ಗಾಡಿಯನ್ನು ಪಾರ್ಕ್ ಮಾಡಲು ಬಂದರೆ ಇನ್ನು ಕೆಲವರು ತಮ್ಮ ಗಾಡಿಯನ್ನು ತೆಗೆದುಕೊಂಡು ಹೋಗಲು ಬರುತ್ತಿದ್ದರು. ಅವರ ಗಮನ ಇತ್ತ ಇರಲಿಲ್ಲ. ಅವನು ಅವಳ ಕೈ ಹಿಡಿದು ಅವಳ ಅಂಗೈಗೆ ಮುತ್ತಿಟ್ಟ. ಈ ಮುತ್ತಿನ ಮೇಲಾಣೆ, ನಂಗೆ ಈ ಹುಡುಗೀನೇ ಇಷ್ಟ. ಮತ್ತೆ ನನ್ನ ಬರ್ತ್ಡೇಗೆ ಈ ಹುಡುಗಿಯನ್ನ ಗಿಫ್ಟಾಗಿ ಕೊಡ್ತಾರೆ ಅಂದ್ರೆ ನನ್ನಷ್ಟು ಸುಖಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಎಂದು ಹೇಳುವಾಗ ಅವನು ಸ್ವರ್ಗದಲ್ಲಿ ತೇಲಾಡುವಂತಹ ಸಂತೋಷವನ್ನು ಅನುಭವಿಸುತ್ತಿದ್ದ. ಅವಳು ತಕ್ಷಣವೇ ತನ್ನ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತಾ ಹೇಳಿದಳು, ಇದು ಪಬ್ಲಿಕ್ ಪ್ಲೇಸು. ನಿಮಗೆ ರೋಮಾನ್ಸ್ ಮಾಡೋಕೆ ಹೊತ್ತು ಗೊತ್ತು ಒಂದೂ ಇಲ್ವಾ? ಎಲ್ಲರೂ ನಮ್ಮನ್ನೇ ನೋಡ್ತಾರೆ. ಅವಳು ಸಿಟ್ಟಿನಿಂದ ಅವನನ್ನು ನೋಡುತ್ತಾ ಹೇಳಿದ್ದಳು, ಯಾರು ಬೇಕಾದ್ರೂ ನೋಡ್ಲಿ, ಏನ್ ಬೇಕಾದ್ರೂ ಹೇಳ್ಲಿ, ನಂಗೆ ಅದೆಲ್ಲ ಮ್ಯಾಟರ್ ಆಗಲ್ಲ. ನೀನು ಏನಾದ್ರೂ ಹೇಳಿದ್ರೆ, ನೀನು ವಿರೋಧಿಸಿದ್ರೆ ಅದು ಮಾತ್ರ ಮ್ಯಾಟರ್ ಆಗೋದು ಅವಳ ಕೈಯನ್ನು ಮತ್ತೂ ಬಿಗಿಯಾಗಿ ಹಿಡಿದುಕೊಳ್ಳುತ್ತಾ ಹೇಳಿದ ವಿರಾಟ್. ನಮ್ಮಪ್ಪ ಕೇಳಿದ್ದು ವಸ್ತುವನ್ನು. ನಾನ್ಯಾವಾಗ ವಸ್ತು ಆಗಿಬಿಟ್ಟಿರೋದು? ನಾನು ನಿರ್ಜೀವ ವಸ್ತು ಅಲ್ಲ, ನಂಗೆ ಜೀವ ಇದೆ ಅನ್ನೋದನ್ನ ನೀವು ಮರೆತಿರೋ ಹಾಗೆ ಕಾಣಿಸುತ್ತೆ ಅವನತ್ತ ಕುಡಿನೋಟ ಬೀರುತ್ತಾ ಹೇಳಿದಳು ಸ್ನಿಗ್ಧ. ತನ್ನ ಪ್ರಶ್ನೆಗೆ ಸಂಬಂಧಿಸಿದ ಉತ್ತರವಲ್ಲವಿದು ಎಂಬಂತಿತ್ತು ಅವಳ ನೋಟ. ಹೌದಾ? ನಿಂಗೆ ಜೀವ ಇದೆಯಾ? ಹಾಗಾದ್ರೆ ನನ್ನ ಕ್ರಿಯೆಗೆ ಪ್ರತಿಕ್ರಿಯೆ ಬರ್ಬೇಕಾಗಿತ್ತು. ಆದ್ದರಿಂದ ನಾನು ನೀನೊಂದು ನಿರ್ಜೀವ ವಸ್ತು ಅಂತ ಅನ್ಕೊಂಡೆ.
ಅವನು ಬೇಕೆಂದೇ ತನ್ನನ್ನು ಕೆಣಕುತ್ತಿದ್ದಾನೆ ಎಂದು ಅರಿವಾಯಿತು ಸ್ನಿಗ್ಧಾಗೆ. ಅವಳು ಅವನ ಪ್ರಶ್ನೆಗೆ ಉತ್ತರಿಸದೆ, ನಾವೀಗ ಮನೆಗೆ ಹೋಗ್ದೇ ಇದ್ರೆ ನಮ್ಮಪ್ಪ ಅಮ್ಮ ಇಬ್ರೂ ನನ್ನ ಹುಡ್ಕೊಂಡು ಇಲ್ಲಿಗೆ ಬಂದುಬಿಟ್ಟಾರು. ಎಂದು ಹೇಳಿ ಅವನನ್ನು ಎಚ್ಚರಿಸಿದಳು. ನನ್ನ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಅಲ್ಲ ಎಂದು ಹೇಳಿದ ವಿರಾಟ್, ಇನ್ನು ಹೊರಡೋದಾ? ಪಪ್ಪ ಬರುವಾಗ ನಾನು ಅಲ್ಲಿ ಇಲ್ದೇ ಇದ್ರೆ ಪಪ್ಪಂಗೆ ಕೋಪ ಬಂದ್ಬಿಡುತ್ತೆ ಸ್ನಿಗ್ಧಾ ಅವನ ಬಳಿ ಹೇಳಿದಳು. ಓಕೆ ಮೇಡಂ, ಹೋಗೋಣ. ನಂಗೂ ನಿಮ್ಮ ಪಪ್ಪನ ಹತ್ರ ನನ್ನ ಬರ್ತ್ಡೇ ಗಿಫ್ಟ್ ಕೇಳೋ ಕೆಲಸ ಇದೆಯಲ್ಲ ಎಂದು ಹೇಳಿ ನಗುತ್ತಾ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ವಿರಾಟ್. ಬಳಿಕ ಬೈಕ್ ಸ್ಟಾರ್ಟ್ ಮಾಡಿದ. ಹಾಗಾದ್ರೆ ರೈಟೋ, ಇಲ್ಲಿಂದ ಹೋಗೋಣ ಅವನು ಅವಳ ಬಳಿ ಹೇಳಿದ. ಬೈಕ್ ಅಲ್ಲಿ ಅವನ ಭುಜದ ಮೇಲೆ ಕೈಯಿಟ್ಟು ಕುಳಿತಿದ್ದ ಅವಳ ಕೈಗೆ ತನ್ನ ಕೆನ್ನೆ ತಗುಲಿಸಿ ಹೇಳಿದ ವಿರಾಟ್, ನಿಮ್ಮಪ್ಪ ಅದೆಷ್ಟು ಬೇಗ ನಿನ್ನ ನನ್ನ ಕೈಯಲ್ಲಿ ಇಡ್ತಾರೆ ಅಂತ ಇವತ್ತೇ ಕೇಳ್ಲಾ? ಅವನು ಆತುರ ವ್ಯಕ್ತಪಡಿಸಿದ. ನೀವು ಬರ್ತಾ ಬರ್ತಾ ತುಂಬಾ ಕೆಟ್ಟು ಹೋಗ್ತಾ ಇದ್ದೀರಿ. ನಂಗೆ ಮೊದ್ಲೇ ಗೊತ್ತಿದ್ರೆ ನಿಮ್ಮತ್ರ ಈ ಪ್ರಶ್ನೆ ಕೇಳ್ತಾನೇ ಇರ್ಲಿಲ್ಲ ಎಂದು ಹೇಳಿ ಮುನಿಸಿಂದ ಅವನ ಭುಜದ ಮೇಲಿದ್ದ ತನ್ನ ಕೈಯನ್ನು ಹಿಂದೆಗೆದುಕೊಂಡಳು. ನನ್ಮೇಲೆ ಕೋಪ ಮಾಡ್ಕೊ. ಯಾರತ್ರ ಪ್ರೀತಿ ಜಾಸ್ತಿ ಇರುತ್ತೋ ಅವರ ಮೇಲೆ ಕೋಪ ಬೇಗ ಬರುತ್ತೆ. ಆ ಹಕ್ಕು ನಿಂಗಿದೆ ಮಾರಾಯ್ತಿ. ಕೋಪದಿಂದ ಕೈ ಬಿಟ್ರೆ ನೀನೇ ಬೀಳೋದು. ನಾನಲ್ಲ. ನಾನೀಗ ಸಡನ್ನಾಗಿ ಬ್ರೇಕ್ ಹಾಕ್ದಾಗ ನೀನು ಬೀಳೋ ಚಾನ್ಸಸ್ ಇದೆ. ಹಾಗೇನಾದ್ರೂ ಆದ್ರೆ ಮನೆಗಲ್ಲ, ನೇರ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ. ನೀನು ನನ್ನ ಬಿಗಿಯಾಗಿ ಹಿಡ್ಕೊಳ್ಳಿಲ್ಲ ಅಂದ್ರೆ ನಾನು ಒಂದು ಕೈಯಲ್ಲಿ ಹೀಗೆ ನಿನ್ನ ಹಿಡ್ಕೋಬೇಕಾಗುತ್ತೆ ಎಂದು ಹೇಳುತ್ತಾ ಒಂದು ಕೈಯಲ್ಲಿ ಬೈಕ್ನ ಹ್ಯಾಂಡಲ್ ಹಿಡಿದು ಇನ್ನೊಂದು ಕೈಯಲ್ಲಿ ಅವಳ ಭುಜದ ಮೇಲಿಟ್ಟ. ಸ್ವಲ್ಪ ಹಿಂದಕ್ಕೆ ಸರಿದು ಅವಳ ಸುಳಿಗಲ್ಲದ ಮೇಲೆ ತನ್ನ ತಲೆಯನ್ನು ಒತ್ತಿದಾಗ ಸ್ನಿಗ್ಧಾಗೆ ಭಯವಾಯಿತು. ಅವಳು ಅವನನ್ನು ಗದರಿದಳು. ರಸ್ತೆ ನೋಡ್ಕೊಂಡು ಗಾಡಿ ಓಡಿಸಿ. ಪಿಲಿಯನ್ ಮೇಲೆ ಕುಳಿತವರ ಜೊತೆಯೆಲ್ಲ ಹೀಗೆ ರೋಮಾನ್ಸ್ ಮಾಡ್ತಾ ಇದ್ರೆ ನೀವಾಗ ಹೇಳಿದ್ರಲ್ಲ ಹಾಗೇ ಆಗುತ್ತೆ. ನೇರವಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕು. ನಾನು ಮಾತ್ರ ಅಲ್ಲ, ನೀವು ಕೂಡ. ಅವನು ಸರ್ಕಸ್ ಮಾಡುತ್ತಾ ಗಾಡಿ ಓಡಿಸಿದರೆ ಅವಳಿಗೆ ತನ್ನ ಜೀವದ ಮೇಲೆ ಆಸೆ ಇತ್ತು. ಅದು ನನ್ನ ಬೈಕ್ ಪಿಲಿಯನ್ ಏರೋರು ಯೋಚನೆ ಮಾಡ್ಬೇಕಾಗಿತ್ತು, ನಾನಲ್ಲ. ಇಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದ್ರೆ ರೋಮಾನ್ಸ್ ಮಾಡ್ಬೇಕು ಅಂತ ಅನಿಸಲ್ವಾ ಅವಳನ್ನು ಪ್ರಶ್ನಿಸಿದ್ದ. ಅಂದ್ರೆ ನಿಮ್ಗೆ ಇದೇ ಅಭ್ಯಾಸ ಅಂತ ಆಯ್ತು. ಅದೆಷ್ಟು ಜನರ ಜೊತೆ ರೋಮಾನ್ಸ್ ಮಾಡಿದಿರಿ? ನಂಗೆ ತುಂಬಾ ಭಯ ಆಗುತ್ತೆ. ನೀವು ನೀಟಾಗಿ ಗಾಡಿ ಓಡಿಸಲ್ಲ ಅಂದ್ರೆ ನನ್ನ ಇಳಿಸಿಬಿಡಿ. ನಾನು ಆಟೋದಲ್ಲಿ ಮನೆಗೆ ಹೋಗ್ತೀನಿ ಎಂದು ಹೇಳುತ್ತಾ ಅವನ ಭುಜದ ಮೇಲೆ ಒಂದು ಏಟು ಕೊಟ್ಟಳು ಸ್ನಿಗ್ಧಾ. ಅವಳ ಮಾತು ತನಗೆ ಕೇಳಿಸಲೇ ಇಲ್ಲವೆಂಬಂತೆ ಅವನು ಗಾಡಿಯ ವೇಗವನ್ನು ಹೆಚ್ಚಿಸಿ ಗಾಡಿ ಓಡಿಸುತ್ತಿದ್ದ. ನಾನು ರೋಮಾನ್ಸ್ ಮಾಡೋದಿದ್ರೆ ಅದು ನನ್ನ ಹುಡುಗಿ ಜೊತೆ ಮಾತ್ರ. ಇದು ನನ್ನ ಮೊದಲ ಅನುಭವ ಅವನು ಅವಳಿಗೆ ವಿವರಿಸಿದ. ಗಾಡಿ ನಿಲ್ಸಿ ಅವಳು ಏರುದನಿಯಲ್ಲಿ ಹೇಳಿದಳು. ಗಾಡಿ ನಿಲ್ಲಿಸ್ತೀನಿ, ಇಲ್ಲಲ್ಲ, ಮನೆ ಮುಂದೆ. ಅಷ್ಟು ಹೊತ್ತು ನೀನು ನನ್ನ ಬಿಗಿಯಾಗಿ ಹಿಡ್ಕೊಂಡ್ಕೂತ್ರೆ ನಾವಿಬ್ರೂ ಸೇಫಾಗಿ ಇರ್ತೀವಿ ಅವನು ಹೇಳಿದಂತೆಯೇ ಮಾಡಿದಳು. ಅಷ್ಟರಲ್ಲಿ ಯಾವುದೋ ಗಾಡಿ ಅಡ್ಡ ಬಂದಿದ್ದರಿಂದ ಅವನು ಸಡನ್ನಾಗಿ ಬ್ರೇಕ್ ಹಾಕಿಬಿಟ್ಟಿದ್ದ. ಅವಳು ಮುಂದಕ್ಕೆ ಮುಗ್ಗರಿಸಿ ಅವಳ ಮೃದುವಾದ ದೇಹ ಅವನ ಬೆನ್ನಿಗೆ ತಾಗಿತು. ನೋಡು, ನನ್ನ ಬಿಗಿಯಾಗಿ ಹಿಡ್ಕೊಂಡಿದ್ರಿಂದ ಸೇಫ್ ಆಗಿದ್ಯಾ, ಇಲ್ಲಾಂದ್ರೆ ಬಿದ್ದು ಏಟ್ ಮಾಡ್ಕೋತಿದ್ದೆ. ಅವರಿಬ್ಬರೂ ಮನೆ ತಲುಪುತ್ತಲೇ ಮಾಲತಿಯವರು ಬಾಗಿಲಲ್ಲೇ ನಿಂತು ಎದುರುಗೊಂಡಿದ್ದರು. ಅಂತೂ ನನ್ನ ಮಗಳಿಂದಾಗಿ ನಿಂಗೆ ಮತ್ತೆ ತೊಂದರೆ ಅನುಭವಿಸಿದ ಹಾಗೆ ಆಯ್ತು. ಅವಳನ್ನು ಕರೆದುಕೊಂಡು ಬರಲು ಅವನೇ ಹೋಗಬೇಕಾಯಿತಲ್ಲ ಎಂಬ ಸಂಕೋಚಕ್ಕೆ ಅವರು ಹೇಳಿದ್ದರು.
ಅದ್ರಲ್ಲಿ ತೊಂದರೆ ಏನ್ ಬಂತು aunty? It is my pleasure. ನಾನು ತುಂಬ ಸಂತೋಷದಿಂದಲೇ ಈ ಕೆಲಸ ಮಾಡಿರೋದು. ಅಂದ್ರೆ ನನ್ನ ಮಗಳ ಕಾಟವನ್ನ ಈಗ ನೀನು ಎಂಜಾಯ್ ಮಾಡ್ತೀಯಾ ಅಂತ ಆಯ್ತು. ಬೇಕೆಂದೇ ಅವನನ್ನು ರೇಗಿಸಿದರು ಮಾಲತಿ. ಅಂತೂ ಸೇಫಾಗಿ ನನ್ನ ಮಗಳನ್ನ ಮನೆ ತಲುಪಿಸಿದ್ದಕ್ಕೆ thanks ಕಣಪ್ಪ. ಸ್ನಿಗ್ಧ ಬಟ್ಟೆ ಬದಲಾಯಿಸಲೆಂದು ರೂಮ್ಗೆ ಹೋದಳು. ಅವರ ಮಾತು ಕೇಳುತ್ತಲೇ ಅವನ ಮುಖದ ಮುಂದೆ ಮುಗ್ಧತೆಯ ಪ್ರತಿರೂಪದಂತಿದ್ದ ಅವಳ ಮುಖ ಕಾಣಿಸಿತು. ಖಂಡಿತ ಆಂಟಿ, ಅವಳಿಗೆ ಏನೂ ತಿಳಿಯೋಲ್ಲ. ಮಗುವಿನ ಮುಗ್ಧತೆ ಮಾಸಿಲ್ಲ. ಅವಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರು ಯಾರೂ ಅವಳನ್ನ ದೂರ ಮಾಡಲ್ಲ ಆಂಟಿ. ಅಯಸ್ಕಾಂತದಂತೆ ತನ್ನತ್ತ ಸೆಳೆಯುವ ಶಕ್ತಿ ಇದೆ ನಿಮ್ಮ ಮಗಳಿಗೆ. ನಾನೀಗ ನಿಮ್ಮ ಮಗಳ ಫ್ಯಾನ್ ಆಗ್ಬಿಟ್ಟಿದೀನಿ. ಆಗ ಅಂಕಲ್ ಹೇಳಿದ್ರಲ್ಲ, ಅವಳನ್ನ ಬಿಟ್ಟಿರೋಕೆ ಆಗಲ್ಲ ಅಂತ. ಹೆಚ್ಚು ಕಡಿಮೆ ನನ್ನ ಪರಿಸ್ಥಿತಿ ಕೂಡ ಅದಕ್ಕಿಂತ ಭಿನ್ನವಾಗಿಲ್ಲ. ಅವಳಿದ್ರೆ ಮನೆ ತುಂಬಿದ ಹಾಗೆ ಇರುತ್ತೆ. ಅವನು ಹೇಳುತ್ತಾ ಹೋಗಿದ್ದ. ಅವನ ಮನದ ತುಂಬ ಸ್ನಿಗ್ಧಾಳೇ ತುಂಬಿಬಿಟ್ಟಿದ್ದಳು. ಅವನು ಯಾವುದೋ ಸುಂದರ ಲೋಕದಲ್ಲಿ ವಿಹರಿಸುವಂತೆ ಕಾಣಿಸಿತು ಮಾಲತಿಯವರಿಗೆ. ವಿರಾಟ್ ತನ್ನ ಮನದ ಭಾವನೆಗಳನ್ನು ಅವಳ ತಾಯಿಯ ಬಳಿ ವಿವರಿಸಿ ಹೇಳಿದ್ದ. ಅದನ್ನು ಅವರೆಷ್ಟು ಅರ್ಥ ಮಾಡಿಕೊಂಡಿದ್ದಾರೋ ಅವನಿಗೆ ಗೊತ್ತಿಲ್ಲ. ಅಂದರೆ ಈ ಹುಡುಗ ಏನು ಹೇಳುತ್ತಿದ್ದಾನೆ? ತನ್ನ ಮಗಳನ್ನು ಪ್ರೀತಿಸತೊಡಗಿದ್ದಾನಾ? ಸಂಶಯವಾಯಿತು ಮಾಲತಿಗೆ. ಅವರು ಬೆರಗಿನಿಂದಲೇ ಅವನನ್ನು ನೋಡುತ್ತಾ ಹೇಳಿದರು, ಸದ್ಯ ನೀವಿಬ್ರೂ ಜಗಳ ಆಡ್ಕೊಂಡಿಲ್ವಲ್ಲ, ನಂಗದೇ ಸಮಾಧಾನ. ಈಗ ಸದ್ಯದಲ್ಲೇ ಹುಬ್ಬಳ್ಳಿಗೆ ಹೋದರೂ ಮತ್ತೆ ಬೆಂಗಳೂರಿಗೆ ಬರುತ್ತಾಳಲ್ಲ, ಅದು ಅವನ ಮನಸ್ಸಿಗೆ ಸಮಾಧಾನದ ವಿಷಯವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.